ನರರಿಗೆ ಮುಕುತಿ. ಆಲಿಸಿದಾಗಲಂದಾಗ ಪ್ರಮಾಣ, ಪ್ರಮೇಯ, ವಿಪರೀತ ಭಾವನ ಕಳ್ಕೊಂಡಾಗ, ಶ್ರವಣ ಮನ ನಿಧ್ಯಾಸನ ಮಾಡಿದಾಗ ಅಂದ್ರ ಅವ್ರ. ಆಗಳೆಂಬ ಪದಕ್ಕೆ ಅಲ್ಲಿ ಅವರು ಇವರು ಅದನ್ನ ಹೇಳ್ತಾರೆ ಈಗ. ಏ ಶಿಷ್ಯನೇ, ಯಾವಾಗ ನಿನಗೆ ಸಂಶಯರಹಿತವಾದಂಥ ಜ್ಞಾನ, ನಾನು ಅದ್ವಯ ಬ್ರಹ್ಮನಿದ್ದೇನೆ. ಅದ್ವಯ ಅಂತಂದ್ರೆ ದ್ವೈತರಹಿತವಾದ, ಯಾವ ಭೇದ ಇಲ್ಲದ ಅಂತ ಅದ್ವಯ ಬ್ರಹ್ಮನೇ ನಾನು, ಅಂದ್ರೆ ನಿರ್ಗುಣ ಪರಮಾತ್ಮನೇ ನಾನದನು ಎಂದು ನಿನ್ನ ಸ್ವರೂಪದ ಬಗ್ಗೆ ಜ್ಞಾನವಾಗುತ್ತದೆಯೋ ಆವಾಗ ನಿನಗೆ ಯಾವ ಮೋದ ಅಂದ್ರ ಆನಂದ, ಮೋದ ಅಂದ್ರ ಒಂದ, ಆನಂದ ಅಂದ್ರ ಒಂದ, ಹರುಷ ಅಂದ್ರ ಒಂದ, ಪರಮಾನಂದ ಅಂದ್ರ ಒಂದ ಉಂಟಾಗುತ್ತದೆಯೋ ಅದನ್ನು ನೀನು ಹರುಷವೆಂದು ತಿಳ್ಕೊ, ಆನಂದ ತಿಳ್ಕೊ. ಇಲ್ಲಿ ಹರುಷ ಎಂಬ ಪದಕ್ಕೆ ಟಿಪ್ಪಣಿ ಬರ್ಬೇಕಾತ. ಇದೇ ಹರುಷಕ್ಕೆ ಶ್ರೀ ವಿದ್ಯಾರಣ್ಯ ಸ್ವಾಮಿಗಳು ಪಂಚದಶಿ ಎಂಬ ಗ್ರಂಥದಲ್ಲಿ, ಎಂಬ ಗ್ರಂಥದ ತೃಪ್ತಿ ದೀಪದಲ್ಲಿ ನಿರಂಕುಶ ತೃಪ್ತಿ ಅಂತ ಹೆಸರಿಟ್ಟಾರ ಅದಕ್ಕೆ. ಹರುಷ ಅಂದ್ರ ಒಂದ, ಆನಂದ ಅಂದ್ರ ಒಂದ, ತೃಪ್ತಿ ಅಂದ್ರ ಒಂದ, ನಿರಂಕುಶ ತೃಪ್ತಿ ಅಂದ್ರ ಒಂದ. ಇಟ್ಟ ಟಿಪ್ಪಣಿ ಬರೆದ್ರ ಅವರು. ಇನ್ನು ಒಂದೇದು ಅದ ಅರ್ಥ ಸರಿಯಾಗಿರ್ತೈತಿ. ಇನ್ನ ಪ್ರಶ್ನೆ ಮಾಡ್ತಾನೆ ಶಿಷ್ಯ, ಬ್ರಹ್ಮಕ್ಕಿಂತಲೂ ಭಿನ್ನವಾದ ಆಭಾಸನಿಗೆ ನಾನು ಬ್ರಹ್ಮನಿರುತ್ತೇನೆಂಬ ಜ್ಞಾನವು ಮಿಥ್ಯೆಯಾಗಿರುತ್ತದೆ ಅಂತ ನಾವು. ಆ ಪರಮಾತ್ಮನಿಗಿಂತ ಭಿನ್ನವಾದ ಆಭಾಸ, ಆಭಾಸ ಅಂದ್ರೆ ಚಿದಾಭಾಸ, ಆಭಾಸ ತರ, ಚಿದಾಭಾಸ ತರ, ಜೀವ ತರ, ಅವಂಗ ಎಲ್ಲ ಒಂದೇ ಹೆಸರು. ಅಂತ ಆಭಾಸನಿಗೆ ನಾ ಬ್ರಹ್ಮಕ್ಕಿಂತ ಭಿನ್ನವಾದ ಆಭಾಸ, ಯಾಕಂದ್ರೆ ಪ್ರತಿಬಿಂಬತೆ ಅದ, ಬಿಂಬ ಅಲ್ಲ. ಆಭಾಸ ಹೆಂಗತಿ? ಪ್ರತಿಬಿಂಬತಿ, ಕನ್ನಡಿ ಒಳಗಿನ ಮುಖ ಇದ್ದಂಗ. ಬ್ರಹ್ಮ ಹೆಂಗತಿ? ಮ್ಯಾಗಿನ ಮುಖ ಇದ್ದಂಗ. ಮತ್ತ ಕನ್ನಡಿ ಏನ್ ಮುಖ ಹೆಂಗಿರ್ತತಿ? ಅದು ಮಿಥ್ಯಾನ ಐತಿ ಅದು. ಆ ಮಿಥ್ಯಾ ಆಭಾಸನಿಗೆ ನಾನು ಬ್ರಹ್ಮನಿದ್ದೇನೆ ಎಂಬುವಂತ ಜ್ಞಾನವು ಮಿಥ್ಯೆಯಾಗಿರುತ್ತದೆ. ಮತ್ತ ತಾನ ಆಭಾಸನೆ ಮಿಥ್ಯಾ ಐತಿ, ಮತ್ ನಾನು ಬ್ರಹ್ಮನ ಅದನ್ನ ಅನ್ನೋದು ಮಿಥ್ಯಾನಲ್ಲ. ಮತ್ತ ಅದು ಜ್ಞಾನ ಮಿಥ್ಯಾ ಆತು, ಆಭಾಸನ ಮಿಥ್ಯಾ, ಜ್ಞಾನ ಮಿಥ್ಯಾ. ಆ ಮಿಥ್ಯಾ ಜ್ಞಾನದಿಂದ ಈ ಭ್ರಾಂತಿ ಹೆಂಗ ಹೋಗ್ತತಿ ಅಂತ ಕೇಳ್ತಾನ ಶಿಷ್ಯ, ಪ್ರಶ್ನೆ ಮಾಡ್ತಾನ. ಈ ಮಿಥ್ಯಾ ಆಭಾಸದಾನ ಜ್ಞಾನನು ಅವಂಗ ಆತನ ಮಿಥ್ಯಾನ, ಅದು ತಾನ ಮಿಥ್ಯ ಅದಾನ, ನನ್ನ ಜ್ಞಾನ ಮಿಥ್ಯನಲ್ಲ. ಅಂದ್ಮೇಲೆ ಆ ಆಭಾಸನಿಗೆ ನಾನು ಬ್ರಹ್ಮನಿದ್ದೇನೆ ಎಂಬ ಜ್ಞಾನವು ಮಿಥ್ಯೆ ಆಗಿರುತ್ತದೆ. ಗತ ಪ್ರಶ್ನೆ ಗೂಢ ಅಭಿಪ್ರಾಯ ಐತೆ ಒಂದು ಅಂತ ತಿಳ್ಕೊಬೇಕು.
ಎಟ್ಟ 184 ಅಂಕದಲ್ಲಿ ಪ್ರಶ್ನೆ ಮಾಡಿ ನಾವು. ಹೇ ಭಗವಾನ್ ಕೇಳ್ತಾನ ನೋಡಿ ಗುರುಗಳಿಗೆ, ಹೇ ಭಗವಂತನೇ, ನಾನು ಪೂರ್ವದಲ್ಲಿ ಯಾವ ಕೂಟಸ್ಥ ಮತ್ತು ಬ್ರಹ್ಮ ಇಬ್ಬರು ಒಂದೇ ಆಗಿರುತ್ತಾರೆ. ನೀವು ಹೇಳಿದ್ರಿ ಚಿದಾಭಾಸನಿಗೆ ಅಧಿಷ್ಠಾನವಾದ್ದು ಕೂಟಸ್ಥತಿ, ಬ್ರಹ್ಮಾಂಡಕ್ಕೆ ಅಧಿಷ್ಠಾನವಾದ್ದು ಬ್ರಹ್ಮತಿ, ಅವೆರಡು ಒಂದತ್ ಹೇಳಿದ್ರಿ, ಒಂದತ್ ಹೇಳಿದ್ರಿ. ಮತ್ತು ಆಭಾಸನು ಬ್ರಹ್ಮಕ್ಕಿಂತ ಬೇರೆ ಆಗಿರುತ್ತಾನೆ. ಈ ಚಿದಾಭಾಸ ಹೆಂಗದಾನ ಜೀವ ಬ್ರಹ್ಮಕ್ಕಿಂತ ಬೇರೆ ಅದ ಅಂತ ಹೇಳಿದ್ರಿ ನೀವು, ಹೇಳಿದ್ರಿ. ಹಾಗಾದ್ರೆ ಬ್ರಹ್ಮನಿಂದ ಭಿನ್ನವಾಗಲ್ಪಟ್ಟಂತ ಆಭಾಸನಿಗೆ ನಾನು ಬ್ರಹ್ಮನಿರುತ್ತೇನೆ ಎಂಬ ಬ್ರಹ್ಮ ಸ್ವರೂಪದ ಜ್ಞಾನವಾಗುವುದು ಸಂಭವಿಸುವುದಿಲ್ಲ ಅಂತ ನಾವು. ಯಾಕ ಮಿಥ್ಯಾದನ್ನ ಜೀವ, ಮಿಥ್ಯಾದಂತ ಜೀವನ ನಾನು ಪರಮಾತ್ಮದ ಅನ್ನೋ ಜ್ಞಾನ ಹೆಂಗಾಗ್ತತಿ? ಜ್ಞಾನ ಮೊದಲು ಮಿಥ್ಯ ಆಯ್ತು ಅದು ಚಿದಾಭಾಸ. ಮತ್ತ ಚಿದಾಭಾಸ ಜ್ಞಾನ ಆತಂದ್ರೆ ಅದು ಮಿಥ್ಯನಾಗ್ಬಿಡುತ್ತೆ. ಇದು ಹೆಂಗ ಯೋಗ್ಯ ಆಗ್ತತಿ? ಈಗ ನಾನು ಅಹಂ ಬ್ರಹ್ಮಾಸ್ಮಿ, ನಾನು ಪರಮಾತ್ಮ ಇದ್ದೇನೆ ಅನ್ನೋ ಜ್ಞಾನ ಆತ. ಯಾರಿಗೆ ಆತು? ಚಿದಾಭಾಸನಿಗೆ ಆತ. ಚಿದಾಭಾಸ ಮಿಥ್ಯ ಅದ, ನಾವು ಪ್ರತಿಬಿಂಬದ ನಾವು. ಮತ್ತ ಜ್ಞಾನನ ಮಿಥ್ಯ ಆಗ್ತತ್ಲ್ಯಾ? ಮಿಥ್ಯಾ ಜ್ಞಾನದಿಂದ ಮಿಥ್ಯಾ ಸಂಸಾರ ಹೆಂಗ್ ನಿವೃತ್ತಿ ಆಗ್ತತಿ? ದುಃಖ ಹೆಂಗ್ ಹೋಗ್ತತಿ? ಆನಂದ ಹೆಂಗ್ ಸಿಗ್ತತಿ ಅಂತ ಕೇಳ್ತಾನ ನಾವು. ತನ್ನ ಅಧಿಷ್ಠಾನವಾಗಿರುವ ಯಾವ ಕೂಟಸ್ಥನ ಇರ್ಬೋದು? ಚಿದಾಭಾಸನ ಅಧಿಷ್ಠಾನ ಯಾವುದು? ಕೂಟಸ್ಥ. ಅದು ನಿರ್ವಿಕಾರ ಐತೆ, ಅದು ಕೂಟಸ್ಥ. ತಾನು ನಿರ್ವಿಕಾರ ಸ್ಥಿತಿಯಲ್ಲಿದ್ದ ಅವಿದ್ಯಾ ಕಲ್ಪಿತ ಕಾರ್ಯಗಳಿಗೆ ಯಾವ್ದು ಆಶ್ರಯ ಕೊಟ್ಟೈತೆ ಅದು ಕೂಟಸ್ಥ. ಕೂಟಸ್ಥಿರುವುದು ಅದು ಬ್ರಹ್ಮರೂಪ ಇರುತ್ತದೆ ಅಂತ ಹೇಳಿದ್ರಿ ನೀವು. ಆ ಕೂಟಸ್ಥ ಏನೈತಿ? ಪರಮಾತ್ಮ ಸ್ವರೂಪ ಐತಿ. ಈ ರೀತಿಯಾಗಿ ಯಾವ ಆಭಾಸನಿಗೆ ಬ್ರಹ್ಮಜ್ಞಾನವಾದದ್ದಾದರೆ ಅದು ಯಥಾರ್ಥ ಜ್ಞಾನವೇ ಆಗುತ್ತದೆ. ನಾನು ಕೂಟಸ್ಥನಿದ್ದೇನೆ ಅನ್ನುವಂಥ ಜ್ಞಾನ ಆತಂದ್ರೆ ಯಥಾರ್ಥ ಜ್ಞಾನ. ಮತ್ತು ನಾನು ಬ್ರಹ್ಮನಿದ್ದೇನೆ ಅನ್ನೋ ಜ್ಞಾನ ಆಭಾಸಕ ಆತಂದ್ರೆ ಕೂಟಸ್ಥನ ಹೋಗಿ ಕೂಡಿಸ್ರಿ ಬರೋಬ್ಬರಿ ಆಗ್ತತಿ. ಮತ್ತು ನಾನು ಬ್ರಹ್ಮನ ಅದನ್ನ ಅಂತೇಳಿ ತನಗ ಜ್ಞಾನ ಆತಂದ್ರೆ ಅದಂಗ ಜ್ಞಾನ ಯಥಾರ್ಥ ಜ್ಞಾನ ಕೇಳ್ತಾನ ನಾವು. ಜ್ಞಾನ ಹೋಗುತ್ತದೆ. ಆದರೆ ಹಂ ಬ್ರಹ್ಮ ಎಂದು ಉಂಟಾಗುವ ಜ್ಞಾನವು ಯಥಾರ್ಥವಲ್ಲ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನಿದ್ದೇನೆ, ಯಾರಿಗೆ ಚಿದಾಭಾಸಕ ಆಗ್ತತಿ, ಅದು ಯಥಾರ್ಥ ಅಲ್ಲ. ಚಿದಾಭಾಸ ಮಿಥ್ಯ ಅದ ನಾವು.
ಯಾಕೆಂದ್ರೆ ಅಹಂ ಬ್ರಹ್ಮಾಸ್ಮಿ ಎಂಬುದು ತನ್ನ ಸ್ವರೂಪವಾಗಿರುತ್ತದೆ. ಅಹಂ ಅಂದ್ರೆ ಬ್ರಹ್ಮ, ಅಹಂ ಅಂದ್ರೆ ನಾನು ಬ್ರಹ್ಮನಿರ್ತೇನೆ, ಅದು ಸ್ವರೂಪ ಐತೆ, ಅದು ಸ್ವರೂಪ ಐತೆ ಅದು. ಆದ್ರೆ ಯಾವುದು ನಾನು ಎಂದು ಹೇಳಲ್ಪಡುತ್ತದೆಯೋ ಅದು ಆಭಾಸನ ಸ್ವರೂಪವಾಗಿರುತ್ತೆ, ಮಿಥ್ಯೆ ಆಗಿರುತ್ತದೆ. ಮಿಥ್ಯೆ ಆಗಿರೋದ್ರಿಂದ ಆಭಾಸ ಹೆಂಗದಾನು ಹೇಳುತ್ತೆ, ಅದು ಆಭಾಸನ ಸ್ವರೂಪವಾಗಿರುತ್ತದೆ, ಇದು ಮಿಥ್ಯೆ ಆಗಿರುತ್ತದೆ. ಮಿಥ್ಯೆ ಆಗಿರುವುದರಿಂದ ಭಿನ್ನವಾಗಿರುತ್ತದೆ. ಯಾಕ ಕೂಟಸ್ಥನಿಗೆ ಭಿನ್ನ ಐತೆ ಅದು. ಆದ್ರಿಂದ ಬ್ರಹ್ಮಕ್ಕಿಂತಲೂ ಭಿನ್ನವಾಗಲ್ಪಟ್ಟ ಆಭಾಸನ ಯಾವ ಸ್ವರೂಪಕ್ಕೆ ಬ್ರಹ್ಮವೆಂಬ ಜ್ಞಾನವಾದದ್ದಾದರೆ ಅದು ಮಿಥ್ಯೆ ಆಗಿರುತ್ತದೆ. ಜ್ಞಾನನ ಮಿಥ್ಯ ಆತದು. ಹೇಗೆಂದರೆ ಸರ್ಪದಿಂದ ಭಿನ್ನವಾಗಲ್ಪಟ್ಟಂತ ಯಾವ ಹಗ್ಗಿರುವುದು, ಯಾಕದು ಪ್ರತಿಭಾ ಸತ್ತ ಐತಿ, ಹಗ್ಗ ವ್ಯವಹಾರಕ್ಕೆ ಸತ್ತ ಐತಿ. ಆ ಹಗ್ಗವನ್ನು ಸ್ವರೂಪವೆಂದು ಮಾಡಿಕೊಂಡ ಆ ಹೆಂಗ ಹಗ್ಗನ ಸರ್ಪ ಮಿಥ್ಯೆ ಐತಿ, ಹಗ್ಗ ಸತ್ಯ ಐತಿ. ಅದು ಹಗ್ಗವನ್ನು ಸ್ವರೂಪವೆಂದು ಮಾಡಿಕೊಂಡ ಜ್ಞಾನವು ಮಿಥ್ಯೆ ಆಗಿರುತ್ತದೆ. ಮತ್ತು ಹಗ್ಗಕ್ಕನ್ನ ಸರ್ಪ ಅಂದ್ರೆ ಮಿಥ್ಯೆ ಆತಿಲ್ಲ, ಅದು ಮಿಥ್ಯಾ ಜ್ಞಾನ ಆತಿಲ್ಲ. ಹಗ್ಗಕ್ಕೆ ಸರ್ಪ ಅಂದ್ರೆ ಹೆಂಗ? ಹಂಗ ಮಿಥ್ಯಾ ಅಂದರೆ ಭ್ರಾಂತಿ ಆಗಿರುತ್ತದೆ. ಆ ಬ್ರಹ್ಮಜ್ಞಾನಕ್ಕೆ ಭ್ರಾಂತಿ ಎಂದು ಹೇಳುವುದು ಸಂಭವಿಸುವುದಿಲ್ಲ. ಕೇಳ್ತಾ ನಾವು, ಆ ಬ್ರಹ್ಮಜ್ಞಾನಕ್ಕೆ ಭ್ರಾಂತಿ ಅನ್ನೋದು ಹೆಂಗ್ ಸಂಭವಿಸ್ತೈತೆ? ಅದು ಸಂಭವಿಸೋದಿಲ್ಲ. ಇದಕ್ಕೆ ಉತ್ತರ ಹೇಳ್ರಿ ಕೇಳ್ತಾ ನಾವು. ಅದ್ರ ಮೇಲೆ ಟಿಪ್ಪಣಿ ಬರೆದ್ರ, ಬ್ರಹ್ಮಜ್ಞಾನಕ್ಕೆ ಭ್ರಾಂತಿ ಎಂಬುದು ಹೇಳುವುದು ಸಂಭವಿಸುವುದಿಲ್ಲ. ಮತ್ತಷ್ಟು ಒಳಗೆ ಹೋಯ್ತಾರೆ ಇವರು ನಿಶ್ಚಲ್ದ ಇವರು ಪೀತಾಂಬರ್ಜಿ ಅವರು. ಇಲ್ಲಿ ಈ ಪ್ರಶ್ನೆಯನ್ನು ಮಾಡಿರುವುದು ಶಿಷ್ಯನಿಗೆ ಪ್ರಶ್ನೆ ಮಾಡಬೇಕು. ಪ್ರಶ್ನೆಯನ್ನು ಮಾಡ್ಯಾನಲ್ಲ ಶಿಷ್ಯ, ಅವನು ಕೇಳ್ಬೇಕೀಗ ಶಿಷ್ಯನ ಪ್ರಶ್ನೆಯನ್ನು ಮಾಡಿರುವ ಶಿಷ್ಯನಿಗೆ ಈ ಪ್ರಶ್ನೆಯನ್ನ ಕೇಳಬೇಕು.
ಪ್ರತಿ ಪ್ರಶ್ನೆ ಇರ್ತದೆ.
ಪ್ರತಿ ಪ್ರಶ್ನೆ ಇರುತ್ತದೆ. ಬ್ರಹ್ಮಜ್ಞಾನ ಸ್ವರೂಪವು ಸಂಸಾರದ ಅಂತರ್ಗತವಾದ ಮಿಥ್ಯಾ ಚಿದಾಭಾಸನ ಆಶ್ರಯದಲ್ಲಿರುವುದರಿಂದ, ಸಂಸಾರ ಹೆಂಗತಿ ಮಿಥ್ಯಾ ಐತಿ ಅದು. ಅದು ಯಾರ ಆಶ್ರಯದಲ್ಲಿ ಕೇಳ್ಬೇಕು ಅವನು. ಬ್ರಹ್ಮಜ್ಞಾನದ ಸ್ವರೂಪವು ಮಿಥ್ಯಾ ಸಂಸಾರಗತ ಅಂತರ್ಗತವಾದ ಮಿಥ್ಯಾ ಚಿದಾಭಾಸನ ಆಶ್ರಯದಲ್ಲಿರುವುದರಿಂದ ಮಿಥ್ಯವಾಗಿರುತ್ತದೆ. ಆದ್ದರಿಂದ ಮಿಥ್ಯಾ ಜ್ಞಾನದಿಂದ ಮೃಗಜಲದಿಂದ ತೃಷೆಯು ನಿವೃತ್ತಿಯಾಗದಂತೆ ಸಂಸಾರದ ನಿವೃತ್ತಿ ಅದು ಹೇಗೆ ಆಗುತ್ತದೆ ಎಂದು ಕೇಳುವೆಯೋ? ಯಾಕ ಮಿಥ್ಯಾದಾನ ಜೀವ. ಮತ್ತ ಆ ಮಿಥ್ಯಾ ಜೀವನಿಗೆ ಜ್ಞಾನ ಆಗೋದು ಮಿಥ್ಯಾನಾತ್ಲ ಅದು. ಹಿಂಗ್ ಕೇಳ್ತೀವೋ ಏನ್ ಸಂಸಾರದ ಅಂತರ್ಗತ ಐತಿ ಬ್ರಹ್ಮಜ್ಞಾನ ಅಂತ ಕೇಳ್ತೀವೋ, ಸಂಸಾರ ಬಿಟ್ಟು ಬ್ಯಾರೆ ಐತಿ ಅಂತ ಕೇಳ್ತೀವೋ ಬ್ರಹ್ಮ, ಹಿಂಗ್ ಕೇಳ್ಬೇಕು ಅವನು. ಅಥವಾ ಜ್ಞಾನಕ್ಕೆ ವಿಷಯವಾದಂತ ಯಾವ ಆಭಾಸ, ಯಾಕ ಜ್ಞಾನಕ್ಕೆ ವಿಷಯ ಆಗ್ತೈತಿ ಆಭಾಸ, ಜೀವ ಅರ್ಸ್ಕೊತಾನ ಜ್ಞಾನದಿಂದ. ಬ್ರಹ್ಮದ ಏಕತ್ವವು ಅಥವಾ ಜ್ಞಾನಕ್ಕೆ ವಿಷಯವಾದ ಯಾವ ಚಿದಾಭಾಸ ಮತ್ತು ಬ್ರಹ್ಮದ ಏಕತ್ವ ಇರುವುದು ಅದು ಅದು ಸರ್ಪ ಮತ್ತು ರಜುವಿನ ಏಕತ್ವದಂತೆ ಮಿಥ್ಯ ಆಗಿರುವುದರಿಂದ ಆ ಮಿಥ್ಯಾ ವಿಷಯದ ಜ್ಞಾನವಾದರೂ ಮಿಥ್ಯಾ ಆಗಿರುತ್ತದೆ ಅಂತ ಕೇಳುವೆಯೋ? ಆದ್ರಿಂದ ಆ ಮಿಥ್ಯಾ ಜ್ಞಾನದಿಂದ ಸಂಸಾರದ ನಿವೃತ್ತಿ ಅದು ಹೇಗೆ ಆಗುತ್ತದೆ ಎಂದು ಕೇಳುವೆಯೋ? ಯಾಕ ಮಿಥ್ಯಾ ಜ್ಞಾನನು ಮಿಥ್ಯಾನಾತೆ, ಸಂಸಾರದ ಅಂತರ್ಗತವಾದೆಲ್ಲ ಮಿಥ್ಯಾನೈತ್ಲ, ಸಂಸಾರಕ್ಕೆ ಏನು ಸಂಬಂಧಪಟ್ಟತ್ಲ ಇದೆಲ್ಲ ಮಿಥ್ಯಾನೈತಿ. ಮತ್ ಜ್ಞಾನನು ಸಂಸಾರಕ್ಕೆ ಸಂಬಂಧಪಟ್ಟತಿ, ಅದು ಮಿಥ್ಯಾ ಆತೈತಿ ಕೇಳ್ತೀವೋ? ಹಾ, ಹೆಂಗ್ ಕೇಳ್ತೀನಿ ನೀನು ಅಂತ ಅವನ್ ಕೇಳ್ಬೇಕು. ನೀನು ಒಂದನೇದ್ದು ಅವನ್ ಉತ್ತರ ಹೇಳ್ತಾನ. ಇವುಗಳಲ್ಲಿ ಜ್ಞಾನದ ಸ್ವರೂಪವು ಮಿಥ್ಯೆಯಾಗಿರುತ್ತದೆ ಎಂಬ ವಿಷಯವನ್ನು ನಾವಾದರೂ ಒಪ್ಪಿಕೊಂಡಿರ್ತೇವೆ. ಯಾಕ ಸಂಸಾರ ಮಿಥ್ಯೆ ಆತಿ, ಮತ್ ಜ್ಞಾನನು ಮಿಥ್ಯೆ ಆತಿ, ಮತ್ ಮಿಥ್ಯಾ ಜ್ಞಾನದ ಮಿಥ್ಯಾ ಸಂಸಾರ ನಿವೃತ್ತಿ ಆಗ್ತತಿ. ಈ ಕನಸು ಬಿದ್ದೈತಿ, ಕನಸಿನೊಳಗೆ ಹುಲಿ ಬಂತಿ, ಆ ಹುಲಿಗೆ ಬಂದೂಕ್ ಎಂತ ಬೇಕು? ಕನಸಿನಲ್ಲಿ ಬಂದೂಕ ಬೇಕು ಅದಕ್ಕೆ. ಮತ್ ಜಾಗೃತಾನ ಬಂದೂಕ ಎಲ್ಲಿ ನಡಿತೈತಿ ಅಲ್ಲ? ಹಾ, ಕನಸಿನ ಹುಲಿ ಕನಸಿನ ಬಂದೂಕ ಬೇಕ, ಜಾಗೃತಾನ ಹುಲಿ ಬರ್ತಾನೆ ಜಾಗೃತಾನ ಬಂದೂಕ ಬೇಕು ಅದಕ್ಕೆ. ಹಿಂಗ ನೇಮ್ ಮತ್ತೆ ಅದ. ಮತ್ ಮಿಥ್ಯಾ ಸಂಸಾರ ಅಂತರ್ಗತವಾದ ಜ್ಞಾನ ಆದ್ರೂ ಅದು ಮಿಥ್ಯಾ ಆಗಿರ್ತದೆ ಅಂತ ಹಿಂಗ್ ಕೇಳುವೆಯೋ? ಕೇಳ್ಬೇಕು ಅವನು. ಅವುಗಳಲ್ಲಿ ಜ್ಞಾನದ ಸ್ವರೂಪವು ಮಿಥ್ಯೆ ಆಗಿರುತ್ತದೆ ಎಂಬ ವಿಷಯವನ್ನು ನಾವಾದರೂ ಒಪ್ಪಿಕೊಂಡ್ರು. ಯಾಕಂದ್ರೆ ಜ್ಞಾನವನ್ನು ಮಿಥ್ಯನ ಐತೆ ಅದ. ಮಿಥ್ಯಾ ಜ್ಞಾನ ಮಿಥ್ಯಾ ಸಂಸಾರ. ಬ್ರಹ್ಮಂದ ಸತ್ಯ, ಜ್ಞಾನ ಒಂದು ಸತ್ಯ, ಬ್ರಹ್ಮ ಸತ್ಯ ಅಲ್ಲ. ಒಪ್ಪಿರ್ತ ನಾವಾದ್ರೂ ಒಪ್ಪೋತೀವಿ. ಆದರೆ ಆ ಮಿಥ್ಯಾ ಜ್ಞಾನದಿಂದ ಸಂಸಾರದ ನಿವೃತ್ತಿಯು ಸಂಭವಿಸುತ್ತದೆ. ಸಂಸಾರ ಮಿಥ್ಯೆ ಐತಿ, ಹೇಳೋ ಜ್ಞಾನನು ಮಿಥ್ಯೆ ಐತಿ. ಮಿಥ್ಯಾ ಜ್ಞಾನದ ಮಿಥ್ಯಾ ಸಂಸಾರ ಹೋಗ್ತತಿ. ಹೇಗೆಂದರೆ ಎಂಥ ಯಕ್ಷ ಇರುವುದು ಅಂತ ಬಲಿ. ಆ ಯಕ್ಷ ಅಂತಂದ್ರೆ ಎಂಥ ರಾಕ್ಷಸ ಇತ್ತು ಅಂತ ಬಲಿನ ಹಾಕ್ಬೇಕು. ಕನಸಿನಾಗ ರಾಕ್ಷಸ ಬತ್ತಂದ್ರೆ ಕನಸಿಂದ ಬೇಕೆಲ್ಲ, ಜಾಗ್ರದಾಗ ಬತ್ತಂದ್ರೆ ಜಾಗ್ರದ ಬೇಕೆಲ್ಲ. ಹಿಂಗನೇ ಮತ್ತೊಂದು ಅಂತ ಬಲಿ ಎಂಬ ಲೌಕಿಕ ನ್ಯಾಯದಂತೆ ಲೌಕಿಕ ಹೇಳ್ತಾರೆ. ಎಂತಾದಿರ್ತೈತಿ ಅಂತದನ್ನ ಮುಳ್ಳಿಂದ ಮುಳ್ಳು ತೆಗೆದು ಅದನ್ನ. ಯಾವುದು ಮಿಥ್ಯಾ ಇರುವುದು ಅದರ ನಿವರ್ತ್ಯರ್ಥವು ಆಗಿರುವ ಯಾವ ಜ್ಞಾನ ಇರುವುದು ಅದು ಅದರಂತೆ ಮಿಥ್ಯೆ ಇರಬೇಕಾಗುತ್ತದೆ. ಮಿಥ್ಯಾ ಜ್ಞಾನದಿಂದ ಮಿಥ್ಯೆ ಹೋಗ್ಬೇಕು. ಅಥವಾ ಸಮಾನ ಸತ್ಯವುಳ್ಳ ಪದಾರ್ಥಗಳು ಸ್ವರೂಪದಲ್ಲಿ ತಮ್ಮ ತಮ್ಮಲ್ಲೇ ಸಾಧಕ ಬಾಧಕಗಳಾಗಿರ್ತವೆ. ಸಮಾನ ಸತ್ತ ಯಾವ ನೀರಡ್ಕನು ಯಾವ ಸತ್ತ, ಹೌದಲ್ರಿ? ನೀರು ಯಾವ ಸತ್ತ, ಮತ್ತೆ ಯಾವ ಸತ್ತ ನೀರು ಕುಡಿದ್ರೆ ನೀರಡ್ಕೆ ಹೋಗ್ತತಿ. ಮತ್ತೆ ಆ ಪ್ರಾತಿಭಾಸದ ನೀರು ಕುಡಿದ್ರೆ ನೀರಡ್ಕೆ ಹೆಂಗ್ ಹೋಗ್ತತಿ? ಅದು ಸಮಾನ ಸತ್ತ ಬೇಕಲ್ಲ ಅಲ್ಲಿ. ನಿನ್ ನಿನ್ ಏನ್ ಕೇಳ್ತಲ್ಲ ಸುಮ್ ಸತ್ತ ಅದು. ಅಥವಾ ಸಮಾನ ಸತ್ತ ಉಳ್ಳ ಪದಾರ್ಥಗಳು ಪರಸ್ಪರಲ್ಲಿ ತಮ್ಮ ತಮ್ಮಲ್ಲೇ ಸಾಧಕ ಬಾಧಕಗಳಾಗಿರ್ತವೆ. ನೀರಡಿಕೆ ತನ್ನ ಸಮಾನ, ಅದು ನೀರುನು ವ್ಯವಹಾರಕ್ಕೆ ಸತ್ತ ಐತಿ, ನೀರಡಿಕೆನೂ ವ್ಯವಹಾರಕ್ಕೆ ಸತ್ತ ಐತಿ. ಈ ನಿಯಮದಿಂದಲೂ ಕೂಡ ಮಿಥ್ಯಾ ಜ್ಞಾನದಿಂದಲೇ ಮಿಥ್ಯಾ ಸಂಸಾರದ ನಿವೃತ್ತಿಯು ಸಂಭವಿಸುತ್ತದೆ. ಈಗ ಸಮಾನ ಸತ್ತ ಇದ್ದರೆ ಸಮಾನ ಬೇಕು. ಮೃಗಜಲ ಹಾಗೂ ತೃಷಿ ಸತ್ಯವು ಸಮಾನ ಸತ್ಯ ಇರುವುದಿಲ್ಲ. ನೀ ಏನ್ ಕೇಳಿದಿ? ನೀರಡಿಕೆ ಹೋಗ್ಬೇಕಾದ್ರೆ ಮೃಗಜಲ ನೀರು ಕುಡಿದ್ರೆ ಹೋಗುದಿಲ್ಲ ಕೇಳಿನೇ. ಮತ್ತೆ ಇಲ್ಲಿ ಮೃಗಜಲ ಹಾಗೂ ತೃಷೆಯು ಸಮಾನ ಸತ್ತ ಅಲ್ಲ ಅವು. ನೀರಡಿಕೆ ಅವ್ರಿಗೆ ಸತ್ತ ಐತಿ, ಮತ್ತೆ ಜಲ ಮೃಗಜಲ ಪ್ರಾತಿಭ ಸತ್ತ ಐತಿ ಅದು. ಕಿಂತು ವಿಷಮ ಸತ್ಯ ಆಗಿರುತ್ತದೆ. ಮೃಗಜಲದಿಂದ ನೀರು ಕುಡಿದ್ರೆ ನೀರಡಿಕೆ ಹೆಂಗ್ ಹೋಗ ಅಂತ ಕೇಳಿಲ್ಲ. ಯಾಕಂದ್ರೆ ಮಿಥ್ಯ ಸಂಸಾರ ನಿವೃತ್ತಿ ಆಗ್ಬೇಕಾದ್ರೆ ಮಿಥ್ಯೆ ಮಿಥ್ಯೆ ಹೆಂಗ್ ನಿವೃತ್ತಿ ಅಂತ ಕೇಳಿನಿ. ಆದ್ರಿಂದ ಪ್ರಾತಿಭಾಷಿಕ ಮೃಗಜಲದಿಂದ ವ್ಯಾವಹಾರಿಕ ಸತ್ಯತ್ವ ನಿವೃತ್ತಿಯು ಸಂಭವಿಸುವುದಿಲ್ಲ. ಯಾಕಂದ್ರೆ ಸುಮ್ ಸತ್ತ ಸುಮ್ಮದಾವು. ಇದೇ ವಾರ್ತೆಯು ಮುಂದೆ ಐದನೇ ತರಂಗದಲ್ಲಿ ಕೂಡ ನಾವು ಹೇಳ್ತೀವಿ. ಇನ್ನ ಐದನೇ ತರಂಗದಾಗ ನಾವು ಹೇಳಾರ್ದೇವು. ಇನ್ನು ಚಿದಾಭಾಸ ಮತ್ತು ಬ್ರಹ್ಮರ ಏಕತ್ವರೂಪವಾದ ಜ್ಞಾನದ ವಿಷಯವು ಮಿಥ್ಯಾ ಆಗಿರುತ್ತದೆ. ಆದ್ದರಿಂದ ಅದರ ಜ್ಞಾನವಾದರೂ ಕೂಡ ಮಿಥ್ಯಾ ಆಗಬೇಕಾಗುತ್ತದೆ, ಮಿಥ್ಯಾ ಆಗಿರುತ್ತದೆ. ಯಾಕೆ ಸಂಸಾರ ಮಿಥ್ಯೆ ಐತಿ, ಜ್ಞಾನ ಮಿಥ್ಯನ ಬೇಕ ಎಂದು ಎರಡನೇ ಪಕ್ಷವು ಯಾವ ನೀನು ಪ್ರಕಟ ಮಾಡಿದೆಯೋ ಅದು ಸಂಭವಿಸುವುದಿಲ್ಲ. ನೀ ಯಾಕಂತಂದ್ರೆ ಬ್ರಹ್ಮಜ್ಞಾನ ಸತ್ಯತಿ, ಚಿದಾಭಾಸ ಮಿಥ್ಯ ಅದಾನ. ಮಿಥ್ಯಾ ಜ್ಞಾನದಿಂದ ಮಿಥ್ಯಾ ಚಿದಾಭಾಸ ಹೆಂಗ ಜ್ಞಾನ ಆಗ್ತೈತಿ ಅಂತ ನೀ ಕೇಳಿದ್ವಿ ನೋಡ. ಅದಕ್ಕೆ ನಿನ್ನ ಪ್ರಶ್ನೆ ಏನೈತಿ ಸುಮತಿ, ಅದು ಸಮಾನ ಸತ್ತ ಇಲ್ಲ ಅಲ್ಲಿ. ಅಂದಮೇಲೆ ಸಂಸಾರನೂ ಮಿಥ್ಯಾ ಐತಿ, ಶಾಸ್ತ್ರ ಹೇಳುದನು ಮಿಥ್ಯಾ ಐತಿ. ಮಿಥ್ಯಾ ಸಂಸಾರದ ಮಿಥ್ಯಾ ಜ್ಞಾನದಿಂದ ನಿವೃತ್ತಿ ಆಗ್ತತಿ ಅಂತ ಹೇಳ್ಕೊಂಬಂದ್ರಿ. ಈಗ ಈ ವಾರ್ತೆ ಆದ್ರೂ ಮುಂದಾದ್ರೂ ನಾವು ಹೇಳ್ತೀವಿ. 185ನೇ ಅಂಕದಲ್ಲಿ ಪ್ರತಿಪಾದನೆ ಮಾಡುತ್ತೇವೆ. ಮುಂದೆ ನಾವೇನ ಹೇಳಾರ್ದು ಇದನ್ನ ಗುಪ್ತವಾಗಿ ಇಟ್ಕೊಂಡು ಈಗ. ಇನ್ನು 185ನೇ ಅಂಕ ಉತ್ತರ. ಅಹಂ ಎಂಬುವ ಶಬ್ದಕ್ಕೆ ಎರಡು ಅರ್ಥಗಳು. ಅವುಗಳಲ್ಲಿ ಕೂಟಸ್ಥನಿಗೆ ಬ್ರಹ್ಮದೊಡನೆ ಮುಖ್ಯ ಸಾಮಾನ್ಯಾಧಿಕರಣ ಬರ್ತದೆ. ಇಲ್ಲಿ ಅಹಂ ಎಂಬ ಶಬ್ದಕ್ಕೆ ಏನೈತಿಲ್ಲ, ನಾನು ಬ್ರಹ್ಮನಿದ್ದೇನೆ, ಎರಡು ಅರ್ಥಗಳದಾವ ಅದಕ್ಕೆ. ಅವುಗಳಲ್ಲಿ ಕೂಟಸ್ಥನಿಗೆ ಬ್ರಹ್ಮದೊಡನೆ ಮುಖ್ಯ ಸಾಮಾನ್ಯಾಧಿಕರಣೆ, ಒಂದು ಬಾಧ ಸಾಮಾನ್ಯಾಧಿಕರಣೆ, ಒಂದು ಮುಖ್ಯ ಸಾಮಾನ್ಯಾಧಿಕರಣೆ. ಒಂದು ಬಾಧ ಮಾಡಿ ಅಭೇದ ಮಾಡೋದು, ಒಂದು ಬಾಧ ಮಾಡಲ್ಲ ಅಭೇದ ಮಾಡೋದು. ಚಿದಾಭಾಸಕ ಬ್ರಹ್ಮಗ ಬಾಧ ಮಾಡಿ ಅಭೇದ ಮಾಡ್ತಾರ, ಕೂಟಸ್ಥನಿಗೆ ಬ್ರಹ್ಮಗ ಬಾಧ ಮಾಡಲ್ಲ ಅಭೇದ ಐತಿ ಇಲ್ಲಿ. ಬ್ರಹ್ಮದೊಡನೆ ಮುಖ್ಯ ಸಮಾನಾಧಿಕರಣೆ ಮತ್ತು ಆಭಾಸನಿಗೆ ಬಾಧ ಸಾಮಾನ್ಯ ಅಧಿಕರಣ ಇರುತ್ತದೆ. ಬ್ರಹ್ಮದೊಡನೆ ಕೂಟಸ್ಥನಿಗೆ ಮುಖ್ಯ ಸಾಮಾನ್ಯ ಅಧಿಕರಣ ಐತಿ. ಚಿದಾಭಾಸನ ಬಾಧ ಮಾಡಿ ಅಭೇದ ಮಾಡಾರ. ಈಗ ಮೋಟ್ ಮರದ ಕಾಳು ತೋರ್ಯಾನ, ಆ ಕಾಳನ್ನ ಬಾಧ ಮಾಡಿ ಅಭೇದ ಮಾಡೋದು ಒಂದ. ಆ ಕಾಳು ಏನದಾನ, ಮೋಟ್ ಮರನದಲ್ಲ, ಇದು ಮುಖ್ಯ ಸಾಮಾನ್ಯ ಅಧಿಕರಣೆ. ಕಾಳು ಸುಳ್ಳದಾನ ತಿಳಿದು ಬಾಧ ಸಾಮಾನ್ಯ ಅಧಿಕರಣೆ. ಹಿಂಗ ಮುಖ್ಯ ಸಾಮಾನ್ಯ ಅಧಿಕರಣೆ, ಬಾಧ ಸಾಮಾನ್ಯ ಅಧಿಕರಣೆ ಹೇಳಾರ್ದಾರ. ಅದು ಮತ್ತ ಜಯ ಮಂಗಲಂ, ಜಯ ನಮ ಪಾರ್ವತಿ ಪತೆ.